Hello, good morning friends, <clears throat> welcome to my channel Astro Kannadiga. ಬನ್ನಿ ಫ್ರೆಂಡ್ಸ್, ಇವತ್ತು ಈ ಒಂದು ವಿಶೇಷವಾದ ಒಂದು ಕೈ ಬಗ್ಗೆ ತಿಳ್ಕೊಳ್ಳೋಣ. ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ, ಯಾಕಂದ್ರೆ ನಾನು ಮಾಡುವಂಥ ಎಲ್ಲ ವಿಡಿಯೋದ ಅಪ್ಡೇಟ್ಸ್ ನಿಮಗೆ ತಲುಪುತ್ತೆ. ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡುವ ಅಂತ ತಿಳಿಸ್ತಾ, ಈ ಒಂದು ಕೈಯಲ್ಲಿ ವಿಶೇಷವಾದಂಥ ಸಿಂಬಲ್ಸ್ ಏನೇನಿದೆ, ಏನೇನು ಪರಿಣಾಮಗಳು ಬೀರುತ್ತೆ ಅಂತ ನೋಡೋಣ ಬನ್ನಿ. ಸ್ಪೆಷಲಿ ನೋಡಿ, ಈ ಒಂದು ಜೀವನ ರೇಖೆ ಬಹಳ ಒಂದು ಲೈಟ್ ಆಗಿರೋದನ್ನ ಕಾಣಿಸುತ್ತೆ. ಓಕೆ, ಎಸ್, ಓಕೆ ನೋಡಿ, ಜೀವನ ರೇಖೆ ತುಂಬಾ ಲೈಟ್ ಆಗಿ ಹೀಗೆ ಬಂದಿರೋದನ್ನ ಕಾಣಿಸುತ್ತೆ. ಅದೇ ರಾಹು ರೇಖೆಗಳು ತುಂಬಾ ಅಂದ್ರೆ ತುಂಬಾ ಹೀಗೆ ಕಟ್ ಮಾಡ್ತಾ ಇರೋದನ್ನ ಕಾಣಿಸುತ್ತೆ. ಸೊ ಇಲ್ಲಿ ಹೀಗಿದ್ದಾಗ ವ್ಯಕ್ತಿಯ ಒಂದು ಜೀವನ ಜೊತೆಗೆ ನೋಡಿ, ಈ ಒಂದು ಜೀವನ ರೇಖೆ ಸ್ವಲ್ಪ ಒಳಕ್ ಬಂದಿರೋದನ್ನು ಕಾಣಿಸುತ್ತೆ. ಹಾಗಾಗಿ ಇವರ ಲೈಫಲ್ಲಿ ಬಹಳಷ್ಟು ಪ್ರಾಬ್ಲಮ್ಗಳು ನಡೀತಾ ಇರೋದನ್ನ ಕಾಣಿಸುತ್ತೆ. ಆದ್ರೆ ಒಂದು ಲಕ್ಕಿ ಏನಪ್ಪಾ ಅಂದ್ರೆ, ಇವರ ಜೀವನದಲ್ಲಿ ಭಾಗ್ಯ ರೇಖೆ ನೋಡಿ ಎಲ್ಲಿಂದ ಶುರುವಾಗ್ತಾ ಇದೆ ಅಂದ್ರೆ ಸರಿಸುಮಾರು ಒಂದು ಇಪ್ಪತ್ತೈದರ ಆಸುಪಾಸಿಂದ ಶುರುವಾಗ್ತಾ ಇದೆ. ಶುರುವಾಗಿ ಸ್ಟ್ರೈಟ್ ಆಗಿ ಒಂದು ಶನಿ ಪರ್ವತದ ವರೆಗೂ ಹೋಗೋದಲ್ಲದೆ ಇದು ಶನಿ ಪರ್ವತವನ್ನು ಸಹ ತಲುಪಿರೋದನ್ನ ಕಾಣಿಸುತ್ತೆ. ಸೊ ಹಾಗಾಗಿ ಇವರಿಗೆ ಸಾಕಷ್ಟು ಒಂದು ಅದೃಷ್ಟದ ಸಹಾಯ ಸಹ ಸಿಗುತ್ತೆ. ಬಹಳಷ್ಟು ಉತ್ತಮವಾದಂತ ನೌಕರಿ ಸಹ, ಅಂದ್ರೆ ಕೆಲಸ ಸಹ ಇವರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ರೇಖೆ, ಇನ್ನೊಂದು ಭಾಗ್ಯ ರೇಖೆ ಸರಿಸುಮಾರು ಒಂದು ಮೂವತ್ತೈದು ವರ್ಷದ ಆಸುಪಾಸಿಂದ ಇಲ್ಲೊಂದು ಹೋಗಿ ಶುರುವಾಗ್ತಾ ಇರೋದನ್ನ ಕಾಣಿಸುತ್ತೆ. ಅಂದ್ರೆ ಮೂವತ್ತೈದರ ಆಸುಪಾಸಿಂದ ಇವರಿಗೆ ಈ ಎರಡೆರಡು ಇನ್ಕಮ್ಗಳು ಬರ್ತಾ ಬರುವಂತ ಸಾಧ್ಯತೆಗಳು ಇದೆ ಅಂತ ಹೇಳ್ಬೋದು. ನೋಡಿ, ಕೀರ್ತಿ ರೇಖೆನೂ ಸಹ ನೋಡಿ ಬಹಳ ಸ್ಪಷ್ಟವಾಗಿರೋದಂಥದ್ದನ್ನು ಕಾಣಿಸುತ್ತೆ. ಲೈಫಲ್ಲಿ ಇವರು ಸಕ್ಸಸ್ ಆಗೇ ಆಗ್ತಾರೆ ಅಂತ ಹೇಳ್ಬೋದು. ಮತ್ತೆ ನೋಡಿ, ಇದು ಗುರು ವಲಯವನ್ನ ಕ್ರಿಯೇಟ್ ಮಾಡ್ತಾ ಇದೆ. ಹಾಗೂ ಇಲ್ಲಿ ಒಂದು ರೇಖೆ, ಇದು ಒಂದು ಇದು ಒಂದು ಭಾಗ್ಯ ರೇಖೆ ಅಂತಾನೆ ಕರೀತೀವಿ. ಯಾಕಂದ್ರೆ ಯಾವುದೇ ರೇಖೆ ಎಲ್ಲಾದ್ರೂ ಹುಟ್ಲಿ ಅದು ಶನಿ ಪರ್ವತದ ಕಡೆ ಮೂವ್ ಆಗ್ತಾ ಇದೆ ಅಂದ್ರೆ ಅದು ಭಾಗ್ಯ ರೇಖೆ ಅಂತ ಹೇಳ್ಬೋದು. ಅಂದ್ರೆ ಗುರು ಪರ್ವತದಿಂದ ಶನಿ ಪರ್ವತದ ಕಡೆ ಹೋಗ್ತಾ ಇದೆ ಅಂದ್ರೆ ಇವರು ಮೋಸ್ಟ್ ಪ್ರಾಬಬಲಿ ಸಮಾಜದಲ್ಲಿ ತುಂಬಾ ಗೌರವಯುತವಾದಂತ ಕೆಲಸ ಅಂದ್ರೆ ಟೀಚರ್ಸ್ ಆಗಿರ್ಬೋದು ಅಥವಾ ಕನ್ಸಲ್ಟೆಂಟ್ ಆಗಿರ್ಬೋದು, ಇನ್ನು ಮುಂತಾದ ಕೆಲಸಗಳನ್ನ ಮಾಡಿ ಇವರು ಹಣವನ್ನ ಗಳಿಸ್ತಾರೆ ಅಂತ ಹೇಳ್ಬೋದು. ಸಮಾಜದಲ್ಲಿ ಉತ್ತಮವಾದಂತ ಗೌರವ ಸಹ ಇರೋದನ್ನ ಕಾಣಿಸುತ್ತೆ ಫ್ರೆಂಡ್ಸ್. ಮತ್ತೆ ಎಸ್ ನೋಡಿ, ಶನಿ ಪರ್ವತ ಸಹ ಚೆನ್ನಾಗಿದೆ, ಯಾವುದೇ ದೋಷಗಳಿಲ್ಲ, ಹಣ ಇವರ ಕೈಯಲ್ಲಿ ಉಳಿಯುತ್ತೆ ಅಂತ ಹೇಳ್ಬೋದು. ಇನ್ನ ಈ ಬೆರಳುಗಳ ವಿಚಾರಕ್ಕೆ ಬಂದ್ರೆ ನೋಡಿ, ಈ ಸೂರ್ಯ ಬೆರಳು ಸ್ವಲ್ಪ ಎತ್ತರವಾಗಿರೋದನ್ನ ಕಾಣಿಸುತ್ತೆ. ಬಿಸ್ನೆಸ್ ಮೆಂಟಾಲಿಟಿ ಇದೆ ಅವ್ರಿಗೆ, ಬಿಸ್ನೆಸ್ ಮಾಡ್ತಾರೆ. ಮತ್ತು ಕಿರುಬೆರಳು ಸಹ ಆ.
ಥರ್ಡ್ ಪ್ಯಾಲೇಗಿಂತ ಎತ್ತರವಾಗಿ ಇದೆ. ಹಾಗೆ ವೆರಿ ಗುಡ್ ಕಮ್ಯುನಿಕೇಶನ್ ಕೇಪಬಿಲಿಟೀಸ್ ಇರುವಂಥ ವ್ಯಕ್ತಿ ಆಗಿರ್ತಾರೆ ಇವರು ಅಂತ ಹೇಳ್ಬೋದು. ಮತ್ತೆ ಬೆರಳುಗಳು ಮತ್ತು ಹಸ್ತದ ಒಂದು ಕಂಪೇರ್ ಮಾಡಿದ್ರೆ ನೋಡಿ, ಈ ಹಸ್ತಕ್ಕಿಂತ ಬೆರಳುಗಳು ತುಂಬಾ ಉದ್ದ ಇದೆ. ಹೀಗಿದ್ದಾಗ ವ್ಯಕ್ತಿ ತುಂಬಾ ಡೀಟೈಲಿಂಗ್ ಆಗಿ ಒಂದು ಯಾವುದೇ ಕೆಲಸವನ್ನು ಮಾಡ್ತಾರೆ ಅಂತ ಹೇಳ್ಬೋದು. ತುಂಬಾ ಅವಸರ ಅವಸರಕ್ಕೆ ಯಾವುದೇ ಕೆಲಸವನ್ನ ಮಾಡೋದಿಲ್ಲ ಅಂತ ಹೇಳ್ಬೋದು. ತುಂಬಾ ಸೌಮ್ಯ ಸ್ವಭಾವದಂಥವ್ರು ಇವರು. ಯಾವುದೇ ಒಂದು ಕೆಲಸವನ್ನ ಹರಿಬರಿಯಾಗಿ ತುಂಬಾ ಒಂದು ಬೇಗ ಬೇಗ ಮಾಡಬೇಕು ಅನ್ನುವಂಥ ಒಂದು ಮನೋಭಾವ, ಪರ್ಫೆಕ್ಷನಿಸ್ಟ್ ಇರ್ತಾರೆ ಇವರು ಅಂತ ಹೇಳ್ಬೋದು. ಮತ್ತೆ ಸ್ಕ್ವೇರಿಶ್ ಹ್ಯಾಂಡ್ ಇರೋದ್ರಿಂದ ಬಹಳಷ್ಟು ಹಾರ್ಡ್ ವರ್ಕ್ ಬಗ್ಗೆ ನಂಬಿಕೆ ಇರುವಂತ ವ್ಯಕ್ತಿ ಇವರು ಆಗಿರ್ತಾರೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ನೋಡಿ, ಹಾರ್ಟ್ ಲೈನು ಶನಿ ಪರ್ವತದ ಕೆಳಗೆ ಹೋಗಿರೋದ್ರಿಂದ ಏನಾಗುತ್ತೆ ಅಂದ್ರೆ ಇವ್ರಿಗೆ ಬಹಳಷ್ಟು ಆಸೆಗಳಿರುತ್ತೆ. ಅಂದ್ರೆ ನಾನು ತುಂಬಾ ದೊಡ್ಡ ಶ್ರೀಮಂತನಾಗಬೇಕು, ತುಂಬಾ ಒಂದು ಅದ್ಭುತವಾದಂತ ಯಶಸ್ಸನ್ನ ಕಾಣಬೇಕು, ಸಮಾಜದಲ್ಲಿ ಭಾರಿ ಗೌರವವನ್ನ ಪಡಿಬೇಕು ಅನ್ನುವಂಥ ತುಂಬಾ ಆಸೆ ಇರುತ್ತೆ. ಹಾಗಾಗಿ ಇವರು ಹಣವನ್ನ ಗಳಿಸೋದಕ್ಕೆ ಎಷ್ಟು ಕಷ್ಟ ಆದ್ರೂ ಹಿಂಜರಿಯೋದಿಲ್ಲ. ಅಂದ್ರೆ ತುಂಬಾ ಒಂದು ಹಾರ್ಡ್ ವರ್ಕ್ ಮಾಡ್ತಾರೆ ಇವರು ಅಂತ ಹೇಳ್ಬೋದು. ಮತ್ತೆ ನೋಡಿ, ಹೆಡ್ಲೈನ್ ತುಂಬಾ ಡೀಪ್ ಆಗಿರೋದಲ್ಲದೆ, ಎಸ್, ಸೊ ತುಂಬಾ ಡೀಪ್ ಆಗಿರೋದಲ್ಲದೆ ತುಂಬಾ ಉದ್ದವಾಗಿರೋದ್ರಿಂದ, ಎಸ್, ಮತ್ತೆ ನೋಡಿ, ಒಂದು ಹೆಡ್ಲೈನ್ ತುಂಬಾ ಒಂದು ಬಿಗಿನಿಂಗ್ ಅಲ್ಲಿ ಸ್ವಲ್ಪ ಒಳಗಡೆಯಿಂದ, ಅಂದ್ರೆ ಮಂಗಳ ಪರ್ವತದಿಂದ ಶುರುವಾಗಿದ್ರು ಬರ್ತಾ ಬರ್ತಾ ತುಂಬಾ ಸ್ಟ್ರೈಟಿಶ್ ಆಗಿ ತುಂಬಾ ಲೆಂತಿ ಆಗಿರೋದ್ರಿಂದ ಇವರು ಬುದ್ಧಿಶಕ್ತಿಯನ್ನು ಬಹಳ ಸೊಗಸಾಗಿ ಉಪಯೋಗಿಸ್ತಾರೆ. ಯಾವುದೇ ಒಂದು ಒಂದು ತುಂಬಾ ಒಂದು ಯೋಚನೆ ಮಾಡಿ ಯಾವುದೇ ಕೆಲಸವನ್ನು ಮಾಡೋದಿಲ್ಲ. ಇವರು ಮಾಡುವಂತ ಎಲ್ಲ ಕೆಲಸ ಯಶಸ್ಸನ್ನ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತೆ ಈ ಒಂದು ಬಿಗಿನಿಂಗ್ ಆಫ್ the life ಅಲ್ಲಿ ಇವ್ರಿಗೆ <clears throat> ತುಂಬಾ ಸಮಸ್ಯೆಗಳಿರುತ್ತೆ. ಅಂದ್ರೆ ಸರಿಸುಮಾರು ಒಂದು ಇಪ್ಪತ್ತೈದರ ಆಸುಪಾಸಿನವರೆಗೆ. ಆಮೇಲೆ ಜೀವನ ರೇಖೆ ಎಕ್ಸ್ಟೆಂಡ್ ಆಗಿ ಹೀಗೆ ಸ್ವಲ್ಪ ಹೆಬ್ಬೆರಳಿಂದ ಸ್ವಲ್ಪ ಮುಂದೆ ಹೋಗ್ತದೆ. ಅಲ್ಲಿಂದ ಬಹಳಷ್ಟು ಯಶಸ್ಸನ್ನ ಕಾಣ್ತಾರೆ. ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತರ ಆಸುಪಾಸಿನವರೆಗೆ ಸ್ವಲ್ಪ ಒಂದು ಲೋ ಪ್ರೊಫೈಲ್ ಲೈಫ್ ಇರುತ್ತೆ ಅಂತ ಹೇಳ್ಬೋದು. ಆಮೇಲಿಂದ ಹೈ ಪ್ರೊಫೈಲ್ ಲೈಫ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೂ ನೋಡಿ, ಮನಿ ಟ್ರಯಾಂಗಲ್ ಸಹ ತುಂಬಾ ಸೊಗಸಾಗಿರೋದನ್ನ ಕಾಣಿಸುತ್ತೆ. ಹಣವನ್ನು ಉಳಿಸ್ತಾರೆ, ಗಳಿಸ್ತಾರೆ ಹಾಗೂ ಬೆಳೆಸ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಇದು ಒಂದು ಆರೋಗ್ಯ ರೇಖೆ ಅಂತ ಹೇಳ್ಬೋದು. ಎರಡನೇದು ನೋಡಿ, ಇಷ್ಟಕ್ಕೆ ಬಂದಿರೋದನ್ನ ಕಾಣಿಸುತ್ತೆ. ಅಂದ್ರೆ ಎಸ್, ಆರೋಗ್ಯ ಐಶ್ವರ್ಯ ಅಂದ್ರೆ ಹಣದ ಒಂದು ಅಭಾವವನ್ನ ಇವರು ಎದುರಿಸ್ತಾ ಇರ್ತಾರೆ. But whatever it is, next ಇನ್ನೊಂದು ರೇಖೆ ಇರೋದ್ರಿಂದ ಆ ಅಭಾವವನ್ನ ಹೋಗ್ಲಾಡಿಸ್ಕೋತಾರೆ ಲೇಟರ್ ಇನ್ the life ಅಂತ ಹೇಳ್ಬೋದು ಫ್ರೆಂಡ್ಸ್.
ಮತ್ತೆ ಎಸ್ ಶುಕ್ರ ಪರ್ವ ನೋಡಿ ಸಹ ಚೆನ್ನಾಗಿರೋದನ್ನ ಕಾಣಿಸುತ್ತೆ. ಹಾಗಾಗಿ ಇವರು ಒಂದು ರೊಮ್ಯಾಂಟಿಕ್ ಪರ್ಸನ್ ಅಂತ ಹೇಳ್ಬೋದು. ಎಸ್, ಹಾಗಾಗಿ ಮತ್ತೆ ಈ ಒಂದು ಭಾಗ ಸ್ವಲ್ಪ ತಗ್ಗಾಗಿರೋದನ್ನ ಕಾಣಿಸುತ್ತೆ. ಮಂಗಳ ಪರ್ವತ, ಮಂಗಳ ಪರ್ವತ ತಗ್ಗ ತಗ್ಗಾಗಿದ್ದಾಗ ವ್ಯಕ್ತಿ ಒಂದು ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಇರುತ್ತೆ. ಸ್ವಲ್ಪ ಆಗಾಗ ಅನಾರೋಗ್ಯಕ್ಕೆ ತುತ್ತಾಗುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಈ ಔಟರ್ ಮಾರ್ಕ್ಸ್ ತುಂಬ ಚೆನ್ನಾಗಿರೋದ್ರಿಂದ ಅದನ್ನು ಎದುರಿಸ್ಕೊಂಡು ಮುಂದೆ ಬರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸರಿಸುಮಾರು ನಲವತ್ತೈದರ ಆಸುಪಾಸಲ್ಲಿ ನೋಡಿ ಜೀವನ ರೇಖೆ ಇಲ್ಲಿ ಲೋ ಪ್ರೊಫೈಲಿಂದ ಇಲ್ಲಿ ಜಾಯಿನ್ ಆಗ್ತಾ ಇದೆ. ಇಲ್ಲಿಂದ ಒಂದು ಭಾಗ್ಯ ರೇಖೆ ಹೊರಡ್ತಾ ಇದೆ. ಸರಿಸುಮಾರು ನಲವತ್ತೈದರ ಆಸುಪಾಸಲ್ಲಿ ಬಹಳ ಉತ್ತಮವಾದಂಥ ಆರೋಗ್ಯ, ಐಶ್ವರ್ಯ ಹಾಗೂ ಯಶಸ್ಸು ಅವರ ಲೈಫಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋದಲ್ಲಿ ಇನ್ನೊಂದು ಕೊನೆ ಒಂದು ಬಿಟ್ ಏನಪ್ಪಾ ಅಂದ್ರೆ ನೋಡಿ, ಸ್ವಲ್ಪ ಒಂದು ಗ್ಯಾಪ್ಸ್ ಅನ್ನ ಕಾಣ್ತಾ ಇದೀವಿ. ಸೊ ಗ್ಯಾಪ್ಸ್ ಇದ್ದಾಗ ವ್ಯಕ್ತಿ ಇಂಡಿಪೆಂಡೆಂಟ್ ನೇಚರ್ ಇರ್ತಾರೆ. ಸ್ವಲ್ಪ ಹಣವನ್ನ ತುಂಬಾ ಬಿಡುಬಿಸಾಗಿ ಖರ್ಚು ಮಾಡುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಹಣವನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you very much. Have a nice day.